Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದುಗೌಡ. ಹತ್ತು ವರ್ಷ ಟೆಲಿವಿಷನ್ ಇಂಡಸ್ಟ್ರಿಲಿ ಒಂದು ಜರ್ನಿ ಕಂಪ್ಲೀಟ್ ಆಗುತ್ತೆ. ಸೊ ಒಂದು ಬ್ಯೂಟಿಫುಲ್ ಮೆಮೊರೇಬಲ್ ಜರ್ನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ಫ್ಯಾಕ್ಟ್ ಇಷ್ಟು ವರ್ಷ ಒಂದೊಂದು ಸೀರಿಯಲ್ ಮಾಡ್ತಾ ಬಂದಾಗ ಏನಾಗುತ್ತೆ, ವಿಭಿನ್ನವಾದ ಪಾತ್ರಗಳನ್ನೇ ಮಾಡ್ಕೊ ಮಾಡ್ತಾ ಬಂದಿದ್ದೀನಿ ನಾನು. ಈಗ ಎಸ್ಪೆಷಲಿ ಈ ಒಂದು ಸೀರಿಯಲ್ ಸ್ನೇಹದ ಕಡಲಲ್ಲಿ ಏನಾಗುತ್ತೆ, of course as an artist ಎಲ್ರಿಗೂ ಒಂದು ಒಳ್ಳೆ ಒಂದು ಬ್ಯೂಟಿಫುಲ್ ರೋಲ್ ಮಾಡಬೇಕು ಅನ್ನೋ ಆಸಕ್ತಿನೇ ಇರುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ನನಗೂ ಅದೇ ನಿಟ್ಟಲ್ಲಿ ನೋಡಿದಾಗ ಒಂದು ವಿಭಿನ್ನವಾದ ಪಾತ್ರ ನಾನು ಮಾಡಬೇಕು, ಏನೋ ಒಂದು ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋ ನಿಟ್ಟಲ್ಲಾದರೂ it should be ಒಂದು different story all together and also ಜನಕ್ಕೆ ಈ ಒಂದು ಪಾತ್ರ ಭಾಳ ಹತ್ತಿರ ಆಗಬೇಕು ಅನ್ನೋ ಆಸೆ ನನಗಿತ್ತು. And I think what was I searching, ನಂಗೆ ಪರ್ಫೆಕ್ಟ್ ಅದೇ ಸಿಕ್ತು ನನಗೆ ಈ ಒಂದು ಸೀರಿಯಲ್ ಸ್ನೇಹದ ಕಡಲಲ್ಲಿ.
ಮಳೆಯ ಹನಿಯೊಂದು.
ಇನ್ಫ್ಯಾಕ್ಟ್ ನನಗೆ ಪರ್ಸ್ನಲಿ ತುಂಬ ಖುಷಿ ಕೊಡ್ತದೆ ಈ ಒಂದು ಪಾತ್ರ, ಶಿವನ್ ಪಾತ್ರ. ಸೊ ಶಿವು ನಿಮಗೆ as a character is a very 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 genuine very nice soul. And ಅವನು ಯಾವ ಥರ ಅಂದರೆ ಅವರ ತಂದೆ ಮತ್ತು ಅವನ ಒಳಗೆ ಒಂದು ತುಂಬ ಒಂದು ಸ್ಟ್ರಗಲ್ಸ್ ಇರುತ್ತೆ. ಅದು ಯಾವ್ಯಾವ ಥರ ಸ್ಟ್ರಗಲ್, ಅದು ಏನಾಗಿರುತ್ತೆ, ಅದರಿಂದ ಬ್ಯಾಕ್ ಸ್ಟೋರಿ ಏನು, ಅದು ಯಾವುದೇ ಯಾವ್ಯಾವ ಕಾರಣಕ್ಕೆ ನಡೆದಿರುತ್ತೆ. ಸೊ ಆ ಒಂದು ಲೆಕ್ಕಾಚಾರದಲ್ಲಿ ನೋಡಬೇಕು ಅಂದರೆ ಈ ಸೀರಿಯಲ್ ಕೂಡ ನಿಮಗೆ ಎಂಟರ್ಟೈನ್ಮೆಂಟ್ ಕೊಡೋ ನಿಟ್ಟಲ್ಲಿ ಬ್ಯೂಟಿಫುಲ್ ಆಗಿ ಒಂದು ಸ್ಕ್ರೀನ್ ಪ್ಲೇ ತೊಗೊಂಬಂದಿದ್ದಾರೆ. ಇದೇ ನಿಮ್ಮ ಸ್ನೇಹದ ಕಡಲಲ್ಲಿ ಸೀರಿಯಲ್ಲು ನಿಮ್ಮ ನೆಚ್ಚಿನ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದೆ. ಎಲ್ಲರೂ ದಯವಿಟ್ಟು ಈ ಒಂದು ಹೊಸ ಪ್ರಯತ್ನಕ್ಕೆ ಕೈ ಜೋಡಿಸಿ ಸಪೋರ್ಟ್ ಮಾಡಿ. Thank you.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.